Hi guys, welcome back to ManjulaSanjay YouTube channel. Guys, ಇವತ್ತು ಆಫೀಸಲ್ಲಿ ಪೂಜೆ ಇದೆ. ಇವತ್ತಿನ ಕಲರ್ ಬಂದು ಪಿಂಕ್ ಕಲರು. ಸೊ ನನ್ನ ಹತ್ರ ಇನ್ನೂ ಒಂದು ಪಿಂಕ್ ಇದೆ, ಫುಲ್ಲು ಪಿಂಕ್ ಕಲರು. ಸ್ವಲ್ಪ ಅದಕ್ಕಿಂತ ಇದು ಸ್ವಲ್ಪ ಗ್ರ್ಯಾಂಡಾಗಿತ್ತು. ಸೊ ಹಾಗಾಗಿ ಇದನ್ನೇ ಉಟ್ಕೊಳ್ಳೋಣ ಅಂತೇಳಿ ಇದನ್ನು ಉಟ್ಕೊಂಡೆ. ಇನ್ನು ಮನೆಯೆಲ್ಲ ಕೆಲಸಗಳನ್ನ ಮುಗಿಸಿ, ನಾನು ತಿಂಡಿ ಮುಗಿಸಿ ರೆಡಿ ಆಗೋಣ ಅಂತೇಳಿ ಫಟಾಫಟಾಗಿ ರೆಡಿ ಆದೆ. ಇನ್ನು ನನ್ನ ಮಗಳಿಗೆ ಕಾಲೇಜ್ ರಜೆ ಇರೋದ್ರಿಂದ ಸೊ ಮನೇಲಿ ಅವಳು ಆರಾಮಾಗಿ ರೆಸ್ಟ್ ತೊಗೋತಾ ಇದ್ಲು. ಇನ್ನು ಬೇಗ ಬೇಗ ಆಫೀಸ್ಗೆ ಹೋಗಿ ಆಫೀಸಲ್ಲಿ ಕೂಡ ಕೆಲವೊಂದು ಡೆಕೋರೇಷನ್ನ ಮಾಡಬೇಕಿತ್ತು. ಹಾಗಾಗಿ ಕಲರ್ ರಂಗೋಲಿ ತೊಗೊಳ್ಳೋಣ ಅಂತೇಳಿ ಫಸ್ಟು ಅಂಗಡಿಗೆ ಬಂದೆ. ಇವಾಗ ತಾನೇ ಓಪನ್ ಮಾಡಿದರು ಅವರು, ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನನಗೆ ಬೇಕಾಗಿರೋದು ಕಲರ್ಫುಲ್ ರಂಗೋಲಿ. ಸೊ ಕಲರ್ಫುಲ್ ರಂಗೋಲಿ ಸಿಕ್ತು. ಇನ್ನು ತೊಗೊಂಡು ಬೇಗ ಬೇಗ ಆಫೀಸ್ಗೆ ಹೋಗೋಣ ಅಂತೇಳಿ ಸೊ ಅಲ್ಲಿಂದ ನಾನು ಫಟಾಫಟ್ ಅಂತ ಆಫೀಸ್ಗೆ ಹೊರಟೆ. ಇನ್ನು ಆಫೀಸಲ್ಲಿ ಎಲ್ಲರೂ ಬಂದು ಆಲ್ಮೋಸ್ಟ್ ಕೆಲವೊಂದು ಡೆಕೋರೇಷನ್ನ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಇನ್ನೂ ಕೆಲವೊಂದು ಡೆಕೋರೇಷನ್ ಬ್ಯಾಲೆನ್ಸ್ ಇತ್ತು. ಅದು ಅಲ್ಲದೆ ನಾನು ಕಲರ್ಸ್ ಇಲ್ಲಿಂದ ತೊಗೊಂಡೋಗಿರೋದ್ರಿಂದ ಸೊ ಫಸ್ಟು ನೀಟಾಗಿ ಕಲರ್ ರಂಗೋಲಿ ಹಾಕಬೇಕಿತ್ತು. ಸಿಂಪಲ್ಲಾಗಿ ಕಲರ್ ರಂಗೋಲಿ ಹಾಕಿದೆ. ಒಂದು ಎರಡು ಫ್ಲವರ್ ಬಿಟ್ಟು ಅದ್ರ ಜೊತೆಗೆ welcome ಅಂತ ಹಾಕಿದ್ದೀನಿ. ಸೊ ಸಿಂಪಲಾಗಿ ಸಾಕು ಅಂತೇಳಿ ಎಲ್ಲರೂ ಇಷ್ಟಪಟ್ಟರು, ಚೆನ್ನಾಗಿದೆ ಅಂಥೇಳಿ. ಇನ್ನು ಕೆಲವರು ಫ್ಲವರ್ ಡೆಕೋರೇಷನ್ ಮಾಡೋದನ್ನ ಫ್ಲವರ್ ಡೆಕೋರೇಷನ್ಸ್ ಎಲ್ಲರೂ ಸೇರಿ ಮಾಡ್ತಾಯಿದ್ದಾರೆ. ಇನ್ನು ನಾವು ಯಾರನ್ನೆಲ್ಲ ಪೂಜೆ ಕರೆದಿದ್ವಿ ಅವರೆಲ್ಲರೂ ಪೂಜೆ ಕೂಡ ಬರೋದು ಬರ್ತಾ ಇದ್ದಾರೆ. ನೋಡಿ, ಈ ಥರ ಸಿಂಪಲ್ಲಾಗಿ ಫ್ಲವರಲ್ಲಿ ಡೆಕೋರೇಷನ್ ಕೂಡ ಮಾಡಿದ್ದಾರೆ, ಸಖತ್ತಾಗಿ ಕಾಣಿಸ್ತಾ ಇದೆ. ಇನ್ನು ಪೂಜೆ ಪೂಜೆಗೆ ಅಂತೇಳಿ ಎಲ್ಲ ನೋಡಿ ನೀಟಾಗಿ ರೆಡಿಯಾಗಿದೆ. ನೀಟಾಗಿ ಎಲ್ಲ ಫ್ಲವರ್ಸ್ ತಂದು ಸ್ವೀಟ್ಸು, ಹಣ್ಣುಕಾಯಿ, ಕುಂಬಳಕಾಯಿ ಎಲ್ಲ ಮೇಯ್ನು ಇದೇ ಇಂಪಾರ್ಟೆಂಟು. ಸೊ ಈ ಈ ಒಂದು ಪೂಜೆಗೆ ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಕುಂಬಳಕಾಯಿ, ಹೂವು, ಹಣ್ಣು, ಕಡಲೆಪುರಿ ತುಂಬ ಇಂಪಾರ್ಟೆಂಟು. ನೋಡಿ, ಸಿಂಪಲ್ಲಾಗಿ ಪೂಜೆ ಅಂತೂ ಸಖತ್ತಾಗಿ ರೆಡಿ ಮಾಡಿದ್ದಾರೆ. ಇನ್ನು ಈ ಆಫೀಸಲ್ಲಿ ಪೂಜೆ ಮಾಡಿದ್ದು ಈ ಸಲ ಸ್ಪಂದನ ಅವರು. ಅವ್ರು ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಕೈಲಿ ಪೂಜೆ ಮಾಡಿಸೋಣ ಅಂತೇಳಿ ಅವ್ರ ಕೈಲೇ ಪೂಜೆ ಮಾಡಿಸ್ತಾರೆ. ಜೊತೆಗೆ ಪೂರ್ತಿ ಏನಿದೆ ದೇವ್ರದ್ದು ಎಲ್ಲ ಪೂರ್ತಿ ಅಲಂಕಾರ ಎಲ್ಲ ರೆಡಿ ಮಾಡಿದ್ದು ಅವರು. ಅವ್ರ ಜೊತೆಗೆ ಹೆಲ್ಪ್ ಮಾಡಿದ್ದು ಮಧುರಾ ಅವರು. ಇಬ್ಬರು ಸೇರಿಕೊಂಡು ನೀಟಾಗಿ ಎಲ್ಲ ಕಡೆ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಸೊ ಎಲ್ಲರೂ ಕೂಡ ತುಂಬ ಖುಷಿ ಪಡ್ತಾ ಇದ್ದಾರೆ. ಯಾಕಂದರೆ ಲಾಸ್ಟ್ ಟೂ ಇಯರ್ಸಿಂದ ಯಾರೂ ಪೂಜೆ ಮಾಡಿರಲಿಲ್ವಂತೆ. ಸೊ ಹಾಗಾಗಿ ಎಲ್ಲರೂ ಖುಷಿಯಿಂದ ಪೂಜೆನ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಸೊ ಆಫೀಸ್ ಅಂದರೆ ಆಯುಧ ಪೂಜೆ ಇದು ತುಂಬಾ ಇಂಪಾರ್ಟೆಂಟು. ಎಲ್ಲರೂ ಸ್ಯಾರಿ ವೇರ್ ಮಾಡಿಕೊಂಡು ಬಂದಿರೋದು ಎಲ್ರಿಗೂ ಖುಷಿ. ಅದು ಅಲ್ಲದೆ ಎಲ್ಲ ಪಿಂಕ್ ಕಲರಲ್ಲಿ ಬಂದಿರೋದು. ಕೆಲವೊಬ್ಬರು ಪಂಚೆ ಹಾಕ್ಕೊಂಡು ಬಂದಿದ್ದಾರೆ. ಸೊ ಅದು ಕೂಡ ತುಂಬಾ ಖುಷಿ ಆಯಿತು. ಇನ್ನು ಈ ಥರ ಆಫೀಸಲ್ಲಿ ಎಲ್ಲರೂ ಸೇರಿ ಪೂಜೆ ಮಾಡೋದು, ಸೊ ಎಲ್ಲರೂ ಎತ್ನಿಕಲ್ ವೇರಲ್ಲಿ ಬರೋದು, ಸೊ ಎಲ್ರಿಗೂ ತುಂಬಾ ಖುಷಿಯಾದ ವಿಷಯ. ಬಟ್ ಈ ಸಲ ಕೆಲವರು ಪಂಚೆ ಹಾಕ್ಕೊಂಡು ಬಂದಿಲ್ಲ. ಬಟ್ ನೆಕ್ಸ್ಟ್ ಟೈಮ್ಗೆ ಎಲ್ರಿಗೂ ಕಂಡೀಷನ್ ಮಾಡ್ತೀವಿ, ಕಂಪಲ್ಸರಿ ಎಲ್ಲರೂ ಪಂಚೆ ಹಾಕ್ಕೊಂಡು ಬರಬೇಕು ಪೂಜೆ ದಿನ ಅಂಥೇಳಿ. ಯಾಕೆಂದರೆ ಈಗ ನಾವು ಲಾಸ್ಟ್ ಏನಿದೆ ಸೆವೆನ್ ಡೇಸಿಂದನೂ ಕೂಡ ನಾವು ಸ್ಯಾರಿ ವೇರ್ ಮಾಡ್ತಾಯಿದ್ದೀವಿ. ಸೊ ಆಯಾ ಕಲರ್ ಅದಲ್ಲೇ ನಾವು ಕಲರ್ಸ್ನ ಚೂಸ್ ಮಾಡಿಕೊಂಡು ಹಾಕ್ಕೊಂಡು ಬರ್ತಾಯಿದ್ದೀವಿ. ಸೊ ಹಾಗಾಗಿ ಸೊ ಇನ್ನು ಎಲ್ಲರದು ಪೂಜೆ ಆಯಿತು. ಪೂಜೆ ಆದಮೇಲೆ ಒಬ್ಬೊಬ್ಬರಾಗೆ ದೇವ್ರ ಹತ್ರ ಬಂದು ಏನಿದೆ, ಸೊ ಹೂವು ಮತ್ತು ಅಕ್ಷತೆ ಕಾಳು ಏನು ಕೊಟ್ಟಿದ್ವಿ ಎಲ್ಲರಿಗೂ ಅದನ್ನು ಪೂರ್ತಿ ಬಂದು ಬಂದು ಹಾಕ್ತಾಯಿದ್ದಾರೆ. ಸಿಂಪಲ್ಲಾಗಿ ಪೂಜೆ ಎಲ್ಲ ಮುಗೀತು. ಇನ್ನೆಲ್ಲರಿಗೂ ಕೂಡ ಪ್ರಸಾದ ಅಂತೇಳಿ ಸ್ವೀಟು ಮತ್ತು ಕಳ್ಳಪುರಿನ ಕೊಟ್ಟಾಯಿತು. ಇನ್ನು ಊಟಕ್ಕೆ ಅಂತೇಳಿ ಬಿಸಿ ಬಿಸಿ ಬೋಂಡ, ವೆಜಿಟೇಬಲ್ ಪಲಾವು, ಕರ್ಡ್ ರೈಸು, ಚಟ್ನಿನ ತರಿಸಿದ್ವಿ. ಸೊ ಹಾಗಾಗಿ ಎಲ್ಲರೂ ಸೇರಿಕೊಂಡು ಆರಾಮಾಗಿ ಊಟ ಮಾಡೋಣ ಅಂತೇಳಿ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಇನ್ನು ಆಫೀಸಲ್ಲಿ ಇರುವಂತಹ ನಮ್ಮ ಎಂಪ್ಲಾಯೀಸ್ಗಳಿಗೆ, ಅಂದರೆ ನನಗೂ ಸೇರಿ ಎಲ್ಲರಿಗೂ ಕೂಡ ಗಿಫ್ಟ್ ಅಂತೇಳಿ ಎಲ್ಲರಿಗೂ ಒಂದೊಂದು ಬಾಕ್ಸ್ ಕೊಟ್ಟರು. ಸೊ ಎಲ್ಲರೂ ಸೇರಿ ಫೋಟೋಸ್ಗಳನ್ನ ತೊಗೊಂಡ್ವಿ.
ಹಾಂ, ಹಾಕಿ ಸರ್.
ಎಲ್ಲರಿಗೂ ತುಂಬ ಖುಷಿ ಆಯಿತು ಆ ಬಾಕ್ಸ್ ಕೊಟ್ಟಿದ್ದು ಮತ್ತು ಸ್ವೀಟ್ಸ್ ಕೊಟ್ಟಿದ್ದು. ಏನು ಬಾಕ್ಸ್ ಕೊಟ್ಟಿರೋದು ಅಂತ ಹೇಳಿ ಕ್ಯೂರಿಯಾಸಿಟಿಯಿಂದ ಬಾಕ್ಸ್ ಕೂಡ ಓಪನ್ ಮಾಡಿ ನೋಡಿದ್ವಿ. ಬಾಕ್ಸ್ ಬಂದು ಹಾಟ್ ಬಾಕ್ಸ್ ಆಗಿತ್ತು. ಸೊ ಎಲ್ರಿಗೂ ಖುಷಿ ಆಯಿತು. ಇನ್ನು ಎಲ್ಲರೂ ಗ್ರೂಪ್ ಫೋಟೋಗಳನ್ನ ತೊಗೊಂಡು ಅಲ್ಲಿಂದ ನಾನು ಹೊರಟೆ. ಸೊ ಅಲ್ಲಿಂದ ಫ್ರೆಂಡ್ ಮನೆಗೆ ಹೊರಟೆ. ಇನ್ನು ಫ್ರೆಂಡ್ ಜೊತೆ ಹೊರಗಡೆ ಹೋಗಬೇಕಿತ್ತು. ಸೊ ಹಾಗಾಗಿ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಹೊರಗಡೆ ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾನು ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂತೇಳಿ ಡ್ರೆಸ್ ಚೇಂಜ್ ಮಾಡಿ ಆರಾಮಾಗಿ ಒಂದು ಅರ್ಧ ಗಂಟೆ ಒನ್ ಅವರ್ ನಿದ್ದೆ ಮಾಡೋಣ ಅಂತೇಳಿ ಮಲ್ಕೊಂಡೆ. ಅಷ್ಟರಲ್ಲಿ ನನ್ನ ಮಗಳು ಹೊರಗಡೆ ಹೋಗೋಣ ಅಂತ ಹೇಳಿದ್ಲು. ಸರಿ ಅಂತೇಳಿ ಹೊರಡೋಣ ಅಂತೇಳಿ ಹೊರಟ್ವಿ. ಇನ್ನು ಸ್ಟಾರ್ಟಿಂಗಲ್ಲೇ ಇದು ಮೈಸೂರು ರೈಲ್ವೆ ವಸ್ತು ಸಂಗ್ರಹಾಲಯ, ಅಂದರೆ ರೈಲ್ವೆ ಸ್ಟೇಷನ್ನು. ಸೊ ನವಿಲು ಇಲ್ಲಿ ಡೆಕೋರೇಷನ್ನು, ಅಂದರೆ ಲೈಟಿಂಗ್ಸ್ ಡೆಕೋರೇಷನ್ ಮಾಡಿರೋದು ಸಕ್ಕತ್ತಾಗಿ ಮಾಡಿದ್ದಾರೆ, ನೋಡೇ ಇರಲಿಲ್ಲ ಇದು. ಸೊ ನನ್ನ ಮಗಳು ಇವತ್ತು ನಿಧಾನಕ್ಕೆ ಎಲ್ಲ ಕಡೆನೂ ನೋಡ್ಕೊಂಬರೋಣ ಅಂತ ಹೇಳಿದ್ಲು. ಸರಿ ಅಂತೇಳಿ ಹೊರಟ್ವಿ. ಇನ್ನು ನಾಳೆ ನಾಳಿದೆಲ್ಲ ತುಂಬ ರಶ್ ಇರುತ್ತೆ, ಇನ್ನು ಸಿಟಿ ಒಳಗೆ ಕಾಲಿಡೋಕ್ಕಾಗಲ್ಲ ಅಂಥೇಳಿ ಇವತ್ತೇ ಪೂರ್ತಿ ಒಂದು ಸಿಟಿ ರೌಂಡ್ಸ್ ಹೊಡೋಣ ಅಂತೇಳಿ ಬರ್ತಾಯಿದ್ವಿ. ಇನ್ನು ಇದು ದಾಸಪ್ಪ ಸರ್ಕಲಲ್ಲಿ ಇರುವಂಥದ್ದು. ಹೂವು, ಮೆಣಸಿನ್ಕಾಯಿ, ನಿಂಬೆಹಣ್ಣು, ಕುಂಬಳಕಾಯಿ ಇಲ್ಲಂತೂ ಜೋರಾಗಿ ನಡೀತಾ ಇದೆ. ಇನ್ನು ಹೂ ರೇಟು ಇಲ್ಲಿ ಕೇಳಿದ್ರೆ ಸ್ವಲ್ಪ ಜಾಸ್ತಿ ಹೇಳಿದ್ರು. ಸೊ ನಾನು ಹೂ ತೊಗೋಬೇಕಿತ್ತು, ಹಾಗಾಗಿ ಫಸ್ಟು ಮಾರ್ಕೆಟ್ಗೆ ಹೋಗೋಣ, ಮಾರ್ಕೆಟಲ್ಲಿ ಹೂ ತೊಗೊಂಡು ಆಮೇಲೆ ಬೇರೆ ಕಡೆ ಹೋಗೋಣ ಅಂತೇಳಿ ಬಂದೆ. ಇಲ್ಲಂತೂ ತುಂಬಾ ರಶ್ ಇದೆ. ಸೊ ಹಣ್ಣುಗಳು ಮಾರೋದು, ಯಾಕೆಂದರೆ ಬಾಳೆಹಣ್ಣು ಪೂಜೆಗೆ ಬೇಕೇ ಬೇಕು, ಕಾಯಿ ಬೇಕೇ ಬೇಕು, ನಿಂಬೆಹಣ್ಣು ಬೇಕು, ಮೆಣ್ಸಿನ್ಕಾಯಿ ಬೇಕು, ಕುಂಬಳಕಾಯಿ ಬೇಕು, ಹೂವಂತೂ ಬೇಕೇ ಬೇಕು. ಇಷ್ಟು ಐಟಮ್ಸ್ಗಳು ಎಲ್ಲೆಲ್ಲಿದೆ ತುಂಬ ಜನ ಎಲ್ಲ ಕಡೆ ಮಾರ್ತಾಯಿದ್ದಾರೆ. ಸ್ವಲ್ಪ ಕೆಲವೊಂದು ಐಟಮ್ಸ್ ಸ್ವಲ್ಪ ಜಾಸ್ತಿ ಇದೆ, ಅಂದರೆ ಕಾಸ್ಟ್ಲಿ ಇದೆ. ಹೂ ರೇಟ್ ಅಂತೂ ತುಂಬಾ ಕಡಿಮೆ ಇದೆ. ಇಷ್ಟು ವರ್ಷಕ್ಕೆ ಇಷ್ಟು ಹೂ ಕಡಿಮೆ ರೇಟ್ ಇರೋದು ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಹೂನು ತುಂಬ ಚೆನ್ನಾಗಿದೆ, ಜೊತೆಗೆ ರೇಟು ಕೂಡ ಕಡಿಮೆ ಇದೆ. ಇನ್ನು ಹೊರಗಡೆನೇ ನನಗೆ ಬಾಳೆಹಣ್ಣು ಕೂಡ ಬೇಕಿತ್ತು, ಹೊರಗಡೆನೇ ಚೆನ್ನಾಗಿರೋ ಬಾಳೆಹಣ್ಣು ಕೂಡ ಸಿಕ್ತು ಅಂತೇಳಿ ಅಲ್ಲಿ ಒಂದು ಚಿಕ್ಕ ಬಾಳೆಹಣ್ಣು ತೊಗೊಂಡು ಇನ್ನು ಒಳಗಡೆ ಹೊರಟೆ. ಇನ್ನು ಒಳಗಡೆ ಹೊರಟಿದ್ದೆ ಡೈರೆಕ್ಟಾಗಿ ಹೂ ಕಡೆ ಹೊರಟೆ. ಹೂವಂತೂ ತುಂಬ ಚೆನ್ನಾಗಿದೆ. ಸೊ ನೋಡಿದ ತಕ್ಷಣ ಇಷ್ಟ ಆಯಿತು. ಸೊ ಬೇರೆ ಕಡೆ ಏನೇನಿದೆ ಅಂತ ನೋಡೋ ಬದಲು ಫಸ್ಟೇ ಅಲ್ಲಿ ತೊಗೊಳ್ಳೋಣ ಅಂತೇಳಿ ನನಗೆ ಬೇಕಾಗಿದೆ ಒಂದು ಅರ್ಧ ಕೆ ಜಿ ಅಷ್ಟು ಹೂ ತೊಗೊಂಡೆ. ಇನ್ನು ಇನ್ನೇನಿದೆ ಹೂ ಅಂತ ಮುಂದೆ ಬಂದು ನೋಡಿದ್ರೆ ಎಲ್ಲ ಕಡೆ ಇಲ್ಲಿ ಅಷ್ಟು ಚೆನ್ನಾಗಿಲ್ಲ, ಬಟ್ ಅಷ್ಟೇ ರೈಟ್ ಇದೆ, ಕಡಿಮೆ ರೇಟೇ ಇದೆ, ಬಟ್ ಹೂವು ಚೆನ್ನಾಗಿರಲಿಲ್ಲ. ಯಾಕೆಂದರೆ ಗಾಡಿಗಳಿಗೆ ಹಾಕೋದು ಹೂವು. ಆ್ಯಕ್ಚುಲಿ ಈ ಸಲ ನಾವು ಹಬ್ಬ ಮಾಡೋಂಗಿಲ್ಲ ಗ್ರ್ಯಾಂಡಾಗಿ, ಸೊ ಹಾಗಾಗಿ ಏನು ಮಾಡೋದು ಬೇಡ ಅಂತ ಸುಮ್ಮನಿದ್ದೆ. ಬಟ್ ಅದಾದಮೇಲೆ ನಾವು ಡೈಲಿ ಯೂಸ್ ಮಾಡೋ ವೆಹಿಕಲ್ಸ್ ಅಲ್ವಾ, ಸೊ ಹಾಗಾಗಿ ಸಿಂಪಲಾಗಾದ್ರು ಪೂಜೆ ಮಾಡೋಣ ಅಂತೇಳಿ ಬಂದೆ. ಇನ್ನು ಕೆಲವೊಂದು ಮಿಕ್ಸ್ ಹೂವುಗಳಲ್ಲಿ ತೊಗೊಳ್ಳೋಣ ಅಂತೇಳಿ ಅದನ್ನು ಕೂಡ ಎಲ್ಲ ನೋಡಿದೆ. ಇದು ಕೂಡ ಎಲ್ಲ ಚೆನ್ನಾಗಿತ್ತು. ಹಾಗಾಗಿ ಮಿಕ್ಸಲ್ಲಿ ಇದೊಂದು ಇರಲಿ ಅಂತೇಳಿ ಇದನ್ನು ತೊಗೊಂಡೆ. ಇನ್ನು ಅದಾದಮೇಲೆ ಕೆಲವೊಂದು ಬಿಡಿ ಹೂ ನೋಡೋಣ ಅಂತೇಳಿ ಬಿಡಿ ಹೂವಿನ ಕಡೆ ಬಂದರೆ, ಬಟ್ ಅದು ಕಾಸ್ಟ್ಲಿ ಇದೆ. ಬಟ್ ಅಷ್ಟು ಚೆನ್ನಾಗೂ ಇಲ್ಲ, ಏಕೆಂದರೆ ಟೈಮ್ ಆಗಿದೆ ಆಲ್ರೆಡಿ. ಇಷ್ಟೊತ್ತಲ್ಲಂತೂ ತುಂಬಾ ಜನ ಬಂದು ತೊಗೊಂಡೋಗಿದ್ದಾರೆ. ಈಗಲೂ ರಶ್ ಇದೆ, ಬಟ್ ಅಷ್ಟೇನಿಲ್ಲ. ಇನ್ನು ಇವೆಲ್ಲ ತೋರಣಗಳಂತೂ ತುಂಬ ಇಷ್ಟ ಆಯಿತು, ಸಖತ್ತಾಗಿದೆ. ಸೊ ಕೆಲವೊಬ್ಬರು ಅವರವರೊಂದು ವೆಹಿಕಲ್ಗೆ, ಅಂದರೆ ಫೋರ್ ವೀಲರ್ ಏನಿದೆ ಆಟೋಗಳಿಗಿರ್ಬೋದು, ಲಗೇಜ್ ಆಟೋಗಳಿಗೆ, ಟೆಂಪೋಗಳಿಗೆಲ್ಲ ಆ್ಯಕ್ಚುಲಿ ಈ ಹಾರಗಳನ್ನೇ ಹಾಕಿ ಪೂಜೆ ಮಾಡೋದು ನಾನು ನೋಡಿದ್ದೀನಿ. ಇನ್ನು ಕೆಲವೊಂದು ಬಿಡಿ ಹೂ ನೋಡೋಣ ಅಂದ್ಕೊಂಡು ನೋಡಿದೆ, ಬಟ್ ಅಷ್ಟು ಚೆನ್ನಾಗಿರಲಿಲ್ಲ. ಹೂ ರೈಟ್ ಕಮ್ಮಿ ಇತ್ತು, ಬಟ್ ಚೆನ್ನಾಗಿರಲಿಲ್ಲ ಕೆಲವೊಂದು ಕಡೆ. ಹಾಗಾಗಿ ಬೇಡ ಅಂತೇಳಿ ನನಗೆ ಬೇಕಾದಷ್ಟು ಹೂಗಳನ್ನ ತೊಗೊಂಡು ಇನ್ನು ಅಲ್ಲಿಂದ ಹೊರಟೆ. ಇನ್ನು ಕುಂಬಳಕಾಯಿ ಕಳ್ಳಪುರಿ ಎಲ್ಲ ತೊಗೋಬೇಕಿತ್ತು. ಸೊ ಮನೆಯಿಂದ ಫೋನ್ ಮಾಡಿದ್ರು, ಅವೆಲ್ಲ ಏನೂ ಬೇಡ, ಆಲ್ರೆಡಿ ಎಲ್ಲ ತಂದಿಟ್ಟಿದ್ದೀವಿ, ಬರೀ ಹೂವು ಇದೆ, ಎಷ್ಟು ಬೇಕಷ್ಟು ತೊಗೊಂಡು ಬಾ ಅಂತ. ಸರಿ ಅಂತೇಳಿ ಹೂ ಮಾತ್ರ ತೊಗೊಂಡು ಇನ್ನೊಂದಷ್ಟು ನಿಂಬೆಹಣ್ಣು ನೋಡೋಣ ಅಂತ ಬಂದೆ. ಯಾಕಂದರೆ ಗಾಡಿಗಳಿಗೆ ಎಷ್ಟು ನಿಂಬೆಹಣ್ಣು ಇಟ್ಟು ಪೂಜೆ ಮಾಡೋದು ಒಳ್ಳೆಯದೇನೆ ಅಂತೇಳಿ. ಕೆಲವೊಂದು ನಿಂಬೆಹಣ್ಣು ಚೆನ್ನಾಗಿತ್ತು, ಒಂದಷ್ಟು ನಿಂಬೆಹಣ್ಣುಗಳು ತೊಗೊಂಡೆ. ಇನ್ನು ಅಲ್ಲಿಂದ ಹೊರಗಡೆ ಫಸ್ಟು ಹೊರಗಡೆ ಹೋಗೋಣ ಅಂತೇಳಿ ಇನ್ನು ಹೊರಗಡೆ ಬಂದೆ. ಇನ್ನು ಹೊರಗಡೆ ಇದು ಚಿಕ್ಕ ಗಡಿಯಾರ ಮಾರ್ಕೆಟ್ ಆಪೋಸಿಟು ಚಿಕ್ಕ ಗಡಿಯಾರ, ಇಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ. ಸೊ ಪ್ರೋಗ್ರಾಮಲ್ಲೂ ಕೂಡ ತುಂಬ ಜನ ಇದ್ದಾರೆ. ಸೊ ಲೈಟಿಂಗ್ಸ್ ಎಲ್ಲ ಆನ್ ಆಗಿದೆ. ಸೊ ಆ ಲೈಟಿಂಗ್ಸ್ ನೋಡೋದಕ್ಕೂ ಕೂಡ ಜನ ತುಂಬ ಜನ ಬರ್ತಾ ಇದ್ದಾರೆ. ಇನ್ನು ನನ್ನ ಕೆಲಸ ಅಂತೂ ಮುಗೀತು, ಮಾರ್ಕೆಟ್ ಕೆಲಸ. ಇನ್ನೆಲ್ಲನೂ ತೊಗೊಂಡೋಗಿ ಗಾಡೀಲಿ ಹಾಕಿ ಡಿಕ್ಕಿಲಿ ಹಾಕ್ಬಿಟ್ಟು ಇನ್ನೇನೇ ಇದ್ರೂ ರೌಂಡ್ಸು ಹೋಗೋದು. ತುಂಬ ಜನ ಅಂತೂ ಇದ್ದಾರೆ ಇಲ್ಲಿ. ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಇನ್ನೆಷ್ಟು ಜನ ಇದ್ದಾರೆ ಏನೋ ಗೊತ್ತಿಲ್ಲ. ಸೊ ನನ್ನ ಮಗಳಂತೂ ಅರಸು ರೋಡ್ ನೋಡಬೇಕು, ಸರ್ಕಲ್ ನೋಡಬೇಕು ಅಂತ ತುಂಬ ದಿನದಿಂದ ಕೇಳ್ತಾನೇ ಇದ್ಲು. ಏಕೆಂದರೆ ಎಲ್ಲರೂ ಇವಾಗ ನೋಡಿರೋರು ಅವ್ರ ಫ್ರೆಂಡ್ಸ್ ಎಲ್ಲ ವಾಟ್ಸಪ್ಪಲ್ಲಿರ್ಬೋದು, ಇನ್ಸ್ಟಾದಲ್ಲಿರ್ಬೋದು, ಸ್ನ್ಯಾಪಲ್ಲಿರ್ಬೋದು ಕಳಿಸ್ತಾ ಇರ್ತಾರೆ, ನಾವು ನೋಡಿದ್ವಿ ಚೆನ್ನಾಗಿತ್ತು ಅಂಥೇಳಿ. ಸೊ ಈಗಂತೂ ಅದೇ ಟ್ರೆಂಡ್ ಆಗಿಬಿಟ್ಟಿದೆ. ಇನ್ನು ಮಕ್ಕಳನ್ನ ಕರ್ಕೊಂಡು ಹೋಗಲಿಲ್ಲ ಅಂದರೆ ಸುಮ್ಮನೆ ಅವರು ಹಿಂಸೆ ಮಾಡ್ತಾರೆ. ಸೊ ಹಾಗಾಗಿ ಹೇಗಿದ್ರೂ ಬರೋದು ಬಂದಿದ್ದೀವಿ, ಒಂದು ರೌಂಡ್ ಹೋಗೋಣ, ಏನೊಂದು ಅರ್ಧ ಗಂಟೆ ಒನ್ ಅವರ್ ಅಂತೂ ಹಾಗೇ ಆಗುತ್ತೆ ಅಂಥೇಳಿ. ಸೊ ನಾನು ಫಸ್ಟು ಗಾಡಿ ಹತ್ರ ಹೋಗೋಣ, ಫಸ್ಟು ನಾವು ತೊಗೊಂಡಿರೋದು ಏನಿದೆ ಹೂವೆಲ್ಲ ಹಾಕ್ಬಿಟ್ಟು ಸೊ ಆಮೇಲೆ ಹೋಗೋಣ ಅಂಥೇಳಿ ಸೊ ಸ್ಟಾರ್ಟ್ ಮಾಡಿದೆ. ಇದು ಇಲ್ಲಿ ಸಯಾಜಿರಾವ್ ರೋಡು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇದು. ಸರ್ಕಲ್ಲೇ ಫಸ್ಟ್ ನೋಡಬೇಕು ಅಂತೇಳಿ ನನ್ನ ಮಗಳು ಇಷ್ಟಪಟ್ಟಿದ್ದು, ಸರ್ಕಲಿಂದನೇ ಕರ್ಕೊಂಡು ಬಂದೆ. ಫುಲ್ ಲೈಟಿಂಗ್ಸ್ ಹಾಕಿರೋದ್ರಿಂದ ತುಂಬ ಜನ ಇದ್ದರು. ಸೊ ಆರಾಮಾಗಿ ಬಂದ್ವಿ, ಏಕೆಂದರೆ ಸಿಗ್ನಲ್ಸ್ ಇತ್ತು. ಸೊ ಹಾಗಾಗಿ ಏನು ತೊಂದರೆ ಆಗಲಿಲ್ಲ. ಇನ್ನು ಅಲ್ಲಿಂದ ನಾವು ಅರಸು ರೋಡಿಗೆ ಬಂದ್ವಿ. ಇನ್ನು ಅರಸು ರೋಡ್ ಲೈಟಿಂಗ್ಸ್ ನೋಡಿ ಅಂತೂ ನನ್ನ ಮಗಳು ತುಂಬಾ ಖುಷಿಪಟ್ಲು, ನನಗೂ ಕೂಡ ತುಂಬ ಖುಷಿ ಆಯಿತು. ಲಾಸ್ಟು ತ್ರೀ ಡೇಸ್ ಬ್ಯಾಕು ಕೂಡ ನಾನು ನೋಡಿದ್ದೆ, ಬಟ್ ಇವತ್ತು ಈ ರೋಡಲ್ಲೇ ಬಂದಿದ್ದು ತುಂಬ ಖುಷಿ ಇತ್ತು. ನಮ್ಮ ಥರನೇ ತುಂಬ ಜನ ಸೊ ಅರಸು ರೋಡ್ ನೋಡಬೇಕು ಅಂತಲೇ ಬಂದಿರೋರು ಇದ್ದಾರೆ, ಬಟ್ ಅಷ್ಟು ರಶ್ ಇಲ್ಲ ನನಗಂತೂ, ಅದು ತುಂಬ ಖುಷಿ ಆಯಿತು. ದಸರಾ ಹಬ್ಬ ಆದ್ದರಿಂದ ನೋಡಿ ಡ್ಯಾಸಲ್ಸು ಸಕ್ಕತ್ತಾಗಿದೆ ಡ್ರೆಸ್ಸಸ್ಗಳು. ಈ ರೋಡಲ್ಲಿ ಎಲ್ಲ ಥರ ಡ್ರೆಸ್ ಅಂಗಡಿಗಳಲ್ಲೂ ಕೂಡ ಬೆಸ್ಟ್ ಆಫ್ ಬೆಸ್ಟ್ ವೇರ್ ಮಾಡಿದ್ದಾರೆ ಹೊರಗಡೆ ಎಲ್ಲ ನೋಡಲಿ ಅಂತೇಳಿ. ತುಂಬಾ ಚೆನ್ನಾಗಿದೆ. ಇನ್ನು ಅಲ್ಲಿಂದ ನಾವು ಎಲ್ಲ ಕೆಲವೊಂದು ಫೋಟೋಸ್ ತೊಗೊಂಡು ವೀಡಿಯೋಸ್ ತೊಗೊಂಡು ರಾಘವೇಂದ್ರ ಬೇಕ್ರಿ ಹತ್ರ ಬಂದ್ವಿ. ಸೊ ಯೂಶ್ವಲಿ ಬ್ರೆಡ್ ಬೇಕಿತ್ತು, ಸೊ ಬ್ರೆಡ್ ತೊಗೊಂಡು ಇನ್ನು ನನ್ನ ಮಗಳು ಕೆಲವೊಂದು ವೀಡಿಯೋಸ್ ಮಾಡ್ತೀನಿ ಅಂದ್ಲು, ಕೆಲವೊಂದು ಫೋಟೋಸ್ ಬೇಕು ಅಂದ್ಲು. ಸರಿ ತಗೋ ಅಂಥೇಳಿ ಎಲ್ಲ ಫೋಟೋ ವೀಡಿಯೋಸ್ ತೊಗೊಂಡು ಇನ್ನು ಅಲ್ಲಿಂದ ಹೊರಟ್ವಿ. ಸೊ ತುಂಬಾ ಕಾಮಾಗಿದೆ ರೋಡು. ಅಂದರೆ ಯೂಶ್ವಲಿ ನಾನು ನೈಟ್ ಟೈಮ್ ಆಫೀಸ್ ಕೆಲಸಗಳೆಲ್ಲ ಮುಗಿಸ್ಕೊಂಡು ಸೊ ರೌಂಡ್ಸ್ ಬಂದರೆ ಹೇಗಿರುತ್ತೆ ಅಷ್ಟೇ ಇದೆ. ಸೊ ತುಂಬ ಏನು ಜಾಸ್ತಿ ಟ್ರಾಫಿಕ್ ಜಾಮ್ ಆ ಥರ ಏನೂ ಇಲ್ಲ. ಸೊ ನನಗಂತೂ ತುಂಬ ಖುಷಿ ಆಯಿತು ಇಷ್ಟು ಫ್ರೀಯಾಗಿರೋದು. ತುಂಬ ಜನ ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ ಈ ಅರಸು ರೋಡಲ್ಲಿ ನಿಂತ್ಕೊಂಡು ಫೋಟೋಸ್ ತೊಗೊಂಡು ವೀಡಿಯೋಸ್ ಮಾಡ್ಕೊಂಡು ಹೋಗ್ತಾಯಿದ್ರು. ಸೊ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ ಎಲ್ಲ ಕಡೆ ಟ್ರಾಫಿಕ್ ಪೊಲೀಸ್ಗಳಿದ್ದಾರೆ. ಸೊ ಹೆಜ್ಜೆ ಹೆಜ್ಜೆಗೂ ಅವರಿದ್ದು ಸೊ ಗೈಡ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆರಾಮಾಗಿ ನಾವು ಇಲ್ಲಿಂದ ಹೊರಗಡೆ ಹೋಗ್ಬೋದು. ಸರ್ಕಲ್ ನೋಡಿದ್ದಾಯಿತು, ಅರಸು ರೋಡ್ ನೋಡಿದ್ದಾಯಿತು. ಇನ್ನು ಅಲ್ಲಿಂದ ನಾವು ಹೊರಟಿದ್ದೆ ಇನ್ನು ಬನ್ನಿ ಮಂಟಪ ಸರ್ಕಲ್ ನೋಡಬೇಕು ಅಂತೇಳಿ. ಅಲ್ಲಿ ನವಿಲು ತುಂಬಾ ಚೆನ್ನಾಗಿ ಹಾಕಿದ್ದಾರೆ ಲೈಟಿಂಗ್ಸು ಅಂತ ಹೇಳ್ತಾಯಿದ್ರು. ಸೊ ಹೋಗೋಣ ಅಂತೇಳಿ ಅಲ್ಲಿಂದ ಹೊರಟ್ವಿ. ಇದು ಬಂದು ಸರ್ಕಲ್, ಇದು ಕೂಡ ಇದು ಕಲಾಮಂದಿರ ರೋಡಿಂದ ಮುಂದೆ ಬಂದರೆ ಇರುವಂತಹ ಸರ್ಕಲ್ಲು. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಎಲ್ಲ ಕಡೆ ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸೊ ಖುಷಿ ಆಯಿತು ನೋಡಿ, ಎಲ್ಲ ಕಡೆ ಪೊಲೀಸ್ನವರು ಇದ್ದಾರೆ, ಸೊ ಗೈಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಫಟಾಫಟ್ ಅಂತ ಅರ ಒಂದಕ್ಕಿಂತ ಒಂದು ರೋಡನ್ನ ನೀಟಾಗಿ ಕ್ರಾಸ್ ಮಾಡ್ಬೋದಿತ್ತು. ಇನ್ನು ಇದು ರೈಲ್ವೆ ಸ್ಟೇಷನ್ ರೋಡು, ಇಲ್ಲೂ ಕೂಡ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಸೊ ಈ ಸರ್ಕಲಲ್ಲಿ ಕೂಡ ವಿಶೇಷವಾಗಿ ಎರಡು ಮೂರು ಲೈಟಿಂಗ್ಸ್ ಚೆನ್ನಾಗಿದೆ. ಒಂದು ಬಂದು ಪೂರ್ತಿ ನಮ್ಮ ಯಾರಿದ್ದಾರೆ C M D C M ಅವ್ರುಗಳದ್ದು ಚಿತ್ರ ಇರುವಂಥದ್ದು. ಇನ್ನೊಂದು ಬಂದು ನುಡಿದಂತೆ ನಡೆದ ಸರ್ಕಾರ, ಅಂದರೆ ಏನಿದೆ ಅನ್ನಭಾಗ್ಯ, ಗೃಹಲಕ್ಷ್ಮಿದು, ಸೊ ಅದ್ರ ಯುವ ನಿಧಿ ಅದ್ರ ಬಗ್ಗೆ ಎಲ್ಲ ಹಾಕಿದ್ದಾರೆ. ಇದು ಚೆನ್ನಾಗಿದೆ. ಸೊ ಇಲ್ಲೂ ಕೂಡ ಅಷ್ಟೇ ಸಿಗ್ನಲ್ ಇತ್ತು. ಸಿಗ್ನಲ್ನ ಕಂಪ್ಲೀಟ್ ಮಾಡಿಕೊಂಡು ಅಲ್ಲಿಂದ ನಾವು ರೈಲ್ವೆ ಸ್ಟೇಷನ್ ಕರೆಕ್ಟಾಗಿ ರೈಲ್ವೆ ಸ್ಟೇಷನ್ ಸರ್ಕಲ್ಗೆ ಅಂತಲೇ ಹೊರಟ್ವಿ. ನಮ್ಮ ಥರನೇ ತುಂಬ ಜನ ಲೈಟಿಂಗ್ಸ್ ನೋಡೋಕೆ ಬರೋರೆಲ್ಲ ಬರ್ತಾ ಇದ್ದಾರೆ. ಇನ್ನು ರೈಲ್ವೆ ಸ್ಟೇಷನ್ಗೆ ಹೋಗೋರು ಕೂಡ ಅವರು ಕೂಡ ಜನ ಇದ್ದಾರೆ. ಈ ಸರ್ಕಲ್ ಕೂಡ ತುಂಬ ಚೆನ್ನಾಗಿ ಹಾಕಿದ್ದಾರೆ ಲೈಟಿಂಗ್ಸ್ ಎಲ್ಲ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ಇದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸಿಂಪಲ್ ಆಗಿದ್ರು ನೋಡಿ, ಇದಂತೂ ಎಲ್ಲ ವೆರೈಟಿ ಆಫ್ ಲೈಟಿಂಗ್ಸು ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಖುಷಿ ಆಯಿತು. ಅದು ಅಲ್ಲದೆ ನೋಡಿ ಎಷ್ಟು ಕೂಲಾಗಿದೆ. ಇನ್ನು ಚಾಮುಂಡೇಶ್ವರಿದು ಯೋಗ ಅದು ಸೂಪರಾಗಿದೆ ಎರಡೂ. ಸೊ ಇಲ್ಲೂ ಕೂಡ ಸಿಗ್ನಲ್ ಇತ್ತು, ಹಾಗಾಗಿ ಒಂದು ಎರಡು ಮೂರಿಂದ ಮೂರು ನಿಮಿಷ ಅಷ್ಟೇ ಸಿಗ್ನಲ್ಸ್ಗಳು, ಆರಾಮಾಗಿ ಅಲ್ಲಿಂದ ಮೂವ್ ಆದ್ವಿ. ಇನ್ನು ಇದು ಬಂದು K R S hospitals road. ಈ ಸರ್ಕಲಲ್ಲಿ ಕೂಡ ನೀಟಾಗಿ ಚೆನ್ನಾಗಿ ಮಾಡಿರ್ತಾರೆ ನೋಡಿ, ಇಲ್ಲೂ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೂ ಕೂಡ ಗಾಂಧೀಜಿದಿದೆ. ಸೊ ಇಲ್ಲೂ ತುಂಬ ಚೆನ್ನಾಗಿದೆ. ಮೈಸೂರು ದೀಪಾಲಂಕಾರ, ದಸರಾ ದೀಪಾಲಂಕಾರ. ಇದು ಬಂದು ಬನ್ನಿಮಂಟಪ ರೋಡು. ಇನ್ನು ಇದು ಡೆಡ್ ಎಂಡ್ ಹೋದರೆ ಇಲ್ಲಿಂದ ಬನ್ನಿಮಂಟಪ ನಮ್ಗೆ ಏನು ಸರ್ಕಲ್ ಬೇಕೋ ಅದು ಸಿಗುತ್ತೆ. ಎಲ್ ಐ ಸಿ ಬಿಲ್ಡಿಂಗ್ ಕೂಡ ಇದೆ, ಅಲ್ಲಿ ಹೋಗಲೇಬೇಕು ಅಂತ ಹೋಗ್ತಾ ಇರೋದು. ಜಂಬೂ ಸವಾರಿ ಬಂದು ಇದೇ ರೋಡಲ್ಲಿ ಬರುವಂಥದ್ದು.
ಏನಿದೆ ಮಾರ್ಕೆಟ್ ರೋಡು ಅಲ್ಲಿ ಸ್ಟಾರ್ಟ್ ಆದರೆ ಇನ್ನು ಬನ್ನಿ ಮಂಟಪದ್ದು ಡೆಡ್ ಎಂಡ್ವರೆಗೂ ಬರುತ್ತೆ ಜಂಬೂ ಸವಾರಿ. ಸೊ ಹಾಗಾಗಿ ಇಲ್ಲಿ ವಿಶೇಷವಾಗಿ ಸ್ವಲ್ಪ ಡಿಸೈನ್ ಆಗಿ ಲೈಟಿಂಗ್ಸ್ ಮಾಡಿದ್ದಾರೆ. ಸೊ ಇಲ್ಲೂ ಕೂಡ ರಶ್ ಇದ್ದಾರೆ, ಎಲ್ಲ ಕಡೆ ಜನ ಇದ್ದಾರೆ, ಬಟ್ ಎಲ್ಲೂ ನಾವು ವೇಟಿಂಗ್ ಮಾಡೋಂಗಿಲ್ಲ. ಸೊ ನೀಟಾಗಿ ಎಲ್ಲ ಕಡೆ ಟ್ರಾಫಿಕ್ ಪೊಲೀಸರಿದ್ದು ಸೊ ಏನಿದೆ ಟ್ರಾಫಿಕ್ ಅಲ್ಲಲ್ಲೇ ಮೂವ್ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಆರಾಮಾಗಿ ನಾವು ಹೋಗ್ಬೋದು. ಈ ರೋಡಲ್ಲಿ ಬಂದರೆ ಈ ರೋಡಲ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗೆಲ್ಲ ಲೈಟಿಂಗ್ಸ್ ಮಾಡಿದ್ದಾರೆ ನೋಡಿ.
ಅಮ್ಮ, ಎಲ್ I C circle ಕಡೆ ಕರ್ಕೋಗು.
ಅಲ್ಲಲ್ಲೇ ಪೊಲೀಸ್ನವ್ರು ಇದ್ದಾರೆ, ಹೇಳ್ತಾ ಇದ್ದಾರೆ.
ಹಾ.
ಸೊ ಗಾಡಿಗಳಲ್ಲಿ ಜಾಸ್ತಿ ನಿಲ್ಲಿಸಬಾರ್ದು, ಮುಂದೆ ಆಗ ಹೋಗಬೇಕು ಅಂತೇಳಿ. ಇಲ್ಲೂ ಕೂಡ ಸಿಗ್ನಲ್ಸ್ಗಳಿದೆ ಒಂದೆರಡು. ಸೊ ಆ ಸಿಗ್ನಲ್ಸ್ಗೆಲ್ಲ ಮೂವ್ ಮಾಡಿ ಮುಂದಕ್ಕೆ ಹೋಯ್ತು ಅಂದರೆ ಏನೂ ಪ್ರಾಬ್ಲಮ್ ಇರಲ್ಲ ನೋಡಿ. ಇಲ್ಲೂ ವಿಶೇಷವಾಗಿ ಕೆಲವೊಂದು ಲೈಟಿಂಗ್ಸ್ಗಳಿದೆ, ಇಲ್ಲೂ ಪೊಲೀಸ್ನವ್ರು ಇದ್ದಾರೆ, ಗೈಡ್ ಮಾಡ್ತಿದ್ದಾರೆ. ಈ ಒಂದು ಲೈಟಿಂಗ್ಸ್ ಏನಿದೆ ಎಕ್ಸ್ಟ್ರಾ ಏನು ಇಟ್ಟಿದ್ದಾರೆ ಲೈಟಿಂಗ್ಸು, ಸೇಮ್ ಅದನ್ನೇ ನಾವು ಲಾಸ್ಟ್ ಟೈಮ್ ಯುವ ಸಂಭ್ರಮದಲ್ಲಿ ಯೂನಿವರ್ಸಿಟಿ ರೋಡಲ್ಲಿ ನೋಡಿದ್ದು.
ಮಾಡ್ತಾ ಇದೀನಿ ನಡಿಯಮ್ಮ.
ಸೊ ಅದನ್ನೇ ಅಲ್ಲಿಂದ ರಿಮೂವ್ ಮಾಡಿ ಇಲ್ಲಿಟ್ಟಿದ್ದಾರೆ. ಚೆನ್ನಾಗಿ ಕಾಣಿಸ್ತಿದೆ, ಅದೊಂದು ಡಿಫ್ರೆಂಟಾಗಿದೆ. ಇನ್ನು ಸಯಾಜಿರಾವ್ ಬಂದರೆ ಇದೆಲ್ಲ ನಾನ್ ವೆಜ್ ಹೋಟೆಲ್ಲು. ಯಾರೆಲ್ಲ ನಾನ್ ವೆಜ್ ಪ್ರಿಯರಿದ್ದಾರೆ ಅವ್ರಿಗೆಲ್ಲ ಇಲ್ಲಿ ಒಂದು ಒಳ್ಳೊಳ್ಳೆ ಹೋಟೆಲ್ಗಳಿದೆ, ತುಂಬಾ ಇದೆ. ನನಗೆ ಗೊತ್ತಿರೋಂಗೆ ಒಂದು ನೈನ್ ಟು ಟೆನ್ವರೆಗೂ ಹೋಟೆಲ್ಸ್ ಇದೆ. ಸೊ ಎಲ್ಲ ಚೆನ್ನಾಗಿದೆ. ಎಲ್ಲರೂ ಒಂದೊಂದು ಸಲ ಎಲ್ಲ ಥರ ಹೋಟೆಲ್ಗಳಲ್ಲೂ ಇಲ್ಲಿ ಟ್ರೈ ಮಾಡ್ಬೋದು, ಯಾವ ಥರ ಟೇಸ್ಟ್ ಇರುತ್ತೆ ಅಂತ ಹೇಳಿ. ಪ್ರೈಸು ಕೂಡ ಏನು ತುಂಬ ಏನು ಕಾಸ್ಟ್ಲಿ ಇರೋದಿಲ್ಲ. ಸೊ ಒಂದೊಂದರಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ, ಒಂದೊಂದರಲ್ಲಿ ಓಕೆ ಓಕೆ ಅಂತ ಅನಿಸುತ್ತೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನೊಂದು ಇಲ್ಲೊಂದು ಆರೇಳು ಹೋಟೆಲ್ ಅಂತೂ ಆಲ್ರೆಡಿ ಟ್ರೈ ಮಾಡಿದ್ದೀನಿ. ಇನ್ನು ಸಿಗ್ನಲ್ ಹತ್ರ ಅಮ್ಮ ರೇಣುಕಮ್ಮ ಅಂದು ಪಿಕ್ಚರ್ಸ್ ಇದೆ, ಅದು ಚೆನ್ನಾಗಿದೆ. ಸೊ ಇದೆಲ್ಲ ವಸ್ತು ಅನಿಸುತ್ತೆ. ನಾನು ಲಾಸ್ಟ್ ಟೈಮ್ ಇದೆಲ್ಲ ಏನು ಅಬ್ಸರ್ವ್ ಮಾಡಿ ನೋಡಿಲ್ಲ, ಈ ಸಲ ಏನೋ ಹೊಸ್ದಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಒಟ್ಟಿನಲ್ಲಿ.
ಇಲ್ಲೊಂದ್ ಯಾರು ಹಾಕೋರೆ.
ಇನ್ನು ಟ್ರಾಫಿಕ್ ಎಲ್ಲ ಜಾಮ್ ಆಗಬಾರ್ದು ಅಂತೇಳಿ ಇದೆಲ್ಲ ಎಕ್ಸ್ಟ್ರಾಸ್ ಹಾಕಿರೋದು ಇವರು, ಇದೆಲ್ಲ ಇರಲಿಲ್ಲ. ಇಲ್ಲೂ ಕೂಡ ಚಾಮುಂಡೇಶ್ವರಿದು ಒಂದು ಲೈಟಿಂಗ್ಸ್ ಹಾಕಿದ್ದಾರೆ, ಅದು ಚೆನ್ನಾಗಿದೆ. ಸೊ ಈ ರೋಡ್ ತುಂಬಾ ಮುಖ್ಯ, ಯಾಕೆಂದರೆ ಈ ರೋಡಲ್ಲೇ ಜಂಬೂ ಸವಾರಿ ಹೋಗೋದ್ರಿಂದ ಸ್ಪೆಷಲ್ಲಾಗಿ ಈ ರೋಡೆಲ್ಲ ಹಾಕಲೇಬೇಕು. ಇನ್ನು ಕೃಷ್ಣದು ಇದಂತೂ ಸಖತ್ತಾಗಿದೆ. ಸೇಮ್ ಇದನ್ನು ನಾವು ಡ್ರೋನ್ ಶೋನಲ್ಲಿ ಕೂಡ ನೋಡಿದ್ವಿ. ಇನ್ನು ಅಲ್ಲಿಂದ ನಾವು ಫಟಾಫಟ್ ಬಂದಿದ್ದೆ. ಇನ್ನು ಬನ್ನಿ ಮಂಟಪ ಸರ್ಕಲ್ಲು ಬರ್ತಿದ್ದಂಗಂತೂ ಇಲ್ಲಂತೂ ಸಖತ್ತು ರಶ್ ಇದೆ. ತುಂಬ ತುಂಬ ತುಂಬಾ ಜನ ಇದ್ದಾರೆ. ತುಂಬ ಜನ ನಮ್ಮ ಥರನೇ ಇಲ್ಲಿಗೆ ಬರಬೇಕು ನೋಡಬೇಕು ಅನ್ನೋರು ಬಂದಿದ್ದಾರೆ. ಇದು ಬನ್ನಿ ಮಂಟಪ ಸರ್ಕಲ್ಲು. ಇಲ್ಲಿ ಯಾವಾಗಲೂ ಕೂಡ ಒಂದಲ್ಲ ಒಂದು ವಿಶೇಷತೆ ಇದ್ದೇ ಇರುತ್ತೆ. ಈ ಸಲ ನವಿಲಿದೆ, ಸಖತ್ತಾಗಿದೆ, ದೊಡ್ಡ ನವಿಲು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪೇಷನ್ಸ್ ಇಂದ ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಗಿಡಗಳದ್ದು ಲೈಟಿಂಗ್ಸು, ಕತ್ಲೆಯಲ್ಲಿ ಇದನ್ನೆಲ್ಲ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ, ಸಖತ್ತಾಗಿದೆ. ಇನ್ನು ಎದುರುಗಡೆ ಇಲ್ಲೂ ಕೂಡ ನುಡಿದಂತೆ ನಡೆದ ಸರ್ಕಾರ, ಸೇಮ್ ಪೋಸ್ಟಿಂಗ್ ನಾವು ಸೇಮ್ ಇದು ದಾಸಪ್ಪ ಸರ್ಕಲಲ್ಲಿ ಕೂಡ ಇದೆ, ಅದು ಕೂಡ ಇಲ್ಲೂ ಇದೆ ನೋಡಿ. ಡ್ರೋನ್ ಶೋ ಎಲ್ಲ ನಡೆಯೋದು ಇಲ್ಲೇ, ಪಂಜಿನ ಕಾವ್ಯದ ನೋಡೋದು ಇಲ್ಲೇ. ನಾವು ಆರಾಮಾಗಿ ಡ್ರೋನ್ ಶೋ ನೋಡಬೇಕಾದವರು ಇಲ್ಲಿ ನಿಂತ್ಕೊಂಡು ನೋಡಿದ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ.
ಇನ್ನು ಫುಲ್ ಸರ್ಕಲ್ ರೌಂಡ್ಸ್ ಬರೋಣ ಅಂತೇಳಿ ನಾನು ಅಲ್ಲಿಂದ ಬೇಗ ಬೇಗ ಹೊರಟೆ. ಇಲ್ಲೂ ಕೂಡ ಅಷ್ಟು ಜನ ಇದ್ದಾರೆ, ಬಟ್ ಏನು ಜಂಜಾಟ ಇಲ್ಲ. ಯಾಕೆಂದರೆ ಇಲ್ಲೂ ಕೂಡ ಎಲ್ಲ ಕಡೆ ಪೊಲೀಸ್ನವರಿದ್ದು ಒನ್ ಬೈ ಒನ್ ಗೈಡ್ ಮಾಡ್ತಾ ಇದ್ದಾರೆ. ಸೊ ಎಲ್ಲಿ ಮೂವ್ ಆದರೆ ಫಾಸ್ಟಾಗಿ ಹೋಗುತ್ತೆ, ಸೊ ಸ್ಲೋ ಆಗಿ ಎಲ್ಲಿ ಹೋಗಬೇಕು, ಆ ಥರ ಪ್ರತಿಯೊಂದು ಗೈಡ್ ಮಾಡ್ತಾ ಇದ್ದಾರೆ. ಸೊ ಆರಾಮಾಗಿ ಬರ್ಬೋದು. ನೋಡಿ, ಇಲ್ಲೂ ಕೂಡ ಸರ್ಕಲಲ್ಲಿ ಈ ರೋಡಲ್ಲೂ ಕೂಡ ನೀಟಾಗಿ ಎಲ್ಲ ಲೈಟಿಂಗ್ಸ್ ಅರೇಂಜ್ಮೆಂಟ್ ಇದೆ. ಸೊ ಹಾಗಾಗಿ ರೋಡು ಪೂರ್ತಿ ನೀಟಾಗಿ ಕಂಗೊಳಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಇನ್ನು ಸ್ನ್ಯಾಕ್ಸು ಇಷ್ಟಪಟ್ಟು ತಿನ್ನೋರಿಗೆ ಈ ಕಡೆ ಸೈಡಲ್ಲಿ ಫುಲ್ ಸ್ನ್ಯಾಕ್ಸ್ ಇದೆ. ಈ ಥರ ಟೈಮಲ್ಲಿ ಸೊ ಆರಾಮಾಗಿ ಬಜ್ಜಿ, ಬೋಂಡ, ಕಾರ್ನು, ಪಾನಿಪುರಿ, ಗೋಬಿ, ಚಿರುಮುರಿ ಇದಂತೂ ಕಾಮನ್ನು. ಸೊ ಇಲ್ಲಿ ಉದ್ದಕ್ಕೂ ಇದೆ, ಇಷ್ಟಪಟ್ಟು ತಿನ್ನೋರು ಆರಾಮಾಗಿ ತಿಂತಾ ಇದ್ದಾರೆ. ಸೊ ನಮಗೇನು ತಿನ್ನಬೇಕು ಅಂತ ಏನು ಅನ್ನಿಸ್ತಿಲ್ಲ, ಹಾಗಾಗಿ ಫಟಾಫಟ್ ನಾವು ಫಸ್ಟ್ ಇಲ್ಲಿಂದ ಹೊರಡೋಣ ಅಂತೇಳಿ ಹೊರಟ್ವಿ. ನೋಡಿ, ರೋಡ್ ಪೂರ್ತಿ ಈ ಕಡೆಯಿಂದ ಅಂತೂ ಖಾಲಿ ಖಾಲಿ ಇದೆ. ಸೊ ಆರಾಮಾಗಿ ಬರ್ಬೋದು. ಈ ಸಲ ಅಂತೂ ಲೈಟಿಂಗ್ಸ್ ನಾವು ನೋಡಿದ್ದು ದಸರಾದಲ್ಲೆಲ್ಲ ಅನ್ನಿಸ್ತಾ ಇದೆ. ಯಾಕೆಂದರೆ ಸೊ ಈ ರೋಡೇನೆ ನಾನೊಂದು half an hour to one hour ಆಗ್ತಾಯಿತ್ತು ಹೋಗಿ ಬರೋದಕ್ಕೆ. ಬಟ್ ಈ ಸಲ ಅಂತೂ ಆರಾಮಾಗಿ ಹೋಗೋಣ ಅಂತೇಳಿ ನಿಧಾನಕ್ಕೆ ಹೋದ್ವಿ, ನಿಧಾನಕ್ಕೆ ಬರ್ತಾಯಿದ್ದೀವಿ. ಇದಂತೂ ಫೇಮಸ್ ಸರ್ಕಲ್ಲು. ಇಲ್ಲೂ ಲೈಟಿಂಗ್ಸು ಚೆನ್ನಾಗಿ ಮಾಡಿದ್ದಾರೆ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ ಈ ಸಲ. ಕೆಲವೊಂದು ಸರ್ಕಲ್ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ತುಂಬ ಬೇಜಾರೇನು ಅಂದರೆ ವಾಲ್ಮೀಕಿ ರೋಡಲ್ಲಿ ಇಷ್ಟು ದಿನ ಲಾಸ್ಟ್ ಟೂ ಇಯರ್ಸ್ ತ್ರೀ ಇಯರ್ಸಿಂದ ಲೈಟಿಂಗ್ಸ್ ಹಾಕ್ತಾಯಿದ್ರು. ಬಟ್ ಈ ಸಲ ಒಂದು ಲೈಟು ಹಾಕಿಲ್ಲ, ಅದಂತೂ ಬೇಜಾರಿದೆ. ಅದನ್ನು ಬಿಟ್ಟು ಇಲ್ಲೆಲ್ಲ ಓಕೆ ಓಕೆ, ಇದೆಲ್ಲ ಚೆನ್ನಾಗಿದೆ. ಡಿಫ್ರೆಂಟಾಗಿ ಕಾನ್ಸೆಪ್ಟ್ ಯೂಸ್ ಮಾಡ್ಕೊಂಡು ಈ ಸಲ ಲೈಟಿಂಗ್ಸ್ ಮಾಡಿದ್ದಾರೆ. ಕೆಲವೊಂದು ಸರ್ಕಲಲ್ಲಿ ತುಂಬಾ ಖುಷಿ ಆಗುತ್ತೆ ನೋಡಿದ್ರೆ, ಇನ್ನು ಕೆಲವೊಂದು ಸರ್ಕಲಲ್ಲಿ ಅಷ್ಟೇನು ಇಷ್ಟ ಆಗಲ್ಲ. ಇನ್ನು ಅಲ್ಲಿಂದ ನಾವು ಮನೆಗೆ ಹೊರಡೋಣ ಅಂತೇಳಿ ಇನ್ನು ಹೊರಟ್ವಿ. ಇನ್ನು ಶಾರ್ಟ್ಕಟ್ಟಲ್ಲಿ ಹೋದರೆ ಬೆಸ್ಟು. ಸೊ ಹಾಗಾಗಿ ನಾವು ಯಾದವಗಿರಿಯಿಂದ ಒಳಗಡೆ ಹೋಗೋಣ ಅಂಥೇಳಿ, ಸೊ ಆ ಕಡೆಯಿಂದ ಹೋದರೆ ಸ್ವಲ್ಪ ಬೇಗ ಹೋಗ್ಬೋದು ಅಂಥೇಳಿ ಅಲ್ಲಿಂದ ಹೊರಡೋಣ ಅಂತೇಳಿ ಹೊರಟೆ. ಹಾಗಾಗಿ ಬೇಗ ಬೇಗ ಬಂದ್ವಿ. ಇದು ಬಂದು ನಮ್ಮ ಒಂದು ಒಂಟಿಕೊಪ್ಪಲು ಸರ್ಕಲ್ಲು, ಅಂದರೆ H D F C bank ಇದೆ ಆಪೋಸಿಟ್ ಸರ್ಕಲ್ಲು. ಸೊ ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಪೂರ್ತಿ ರೋಡೋದಕ್ಕೂ ಕೂಡ ಚೆನ್ನಾಗಿದೆ. ಅಂತೂ ಇಂತೂ ಇವತ್ತು ಲೈಟಿಂಗ್ಸ್ ಅಂತೂ ಎಲ್ಲ ಕಡೆ ಚೆನ್ನಾಗಿ ನೋಡಿದ್ವಿ. ಸೊ ಆರಾಮಾಗಿ ಮುಗಿಸ್ಕೊಂಡು ಅಲ್ಲಿಂದ ಮನೆಗೆ ಬಂದೆ. ಇನ್ನು ಹೂವೆಲ್ಲ ತಂದಿದ್ದೆ. ಸೊ ಇನ್ನು ನಾಳೆನೇ ಹಬ್ಬ ಇರೋದ್ರಿಂದ ಸೊ ಹೂವೆಲ್ಲ ಏನಿದೆ ನೀಟಾಗಿ ಕಟ್ಟಿ ಎತ್ತಿಟ್ಬಿಡೋಣ. ಇನ್ನು ನಿಂಬೆಹಣ್ಣು, ಮೆಣ್ಸಿನ್ಕಾಯಿ ಎಲ್ಲನೂ ಪೋಣಿಸಿಡಬೇಕಿತ್ತು. ಎಲ್ಲ ಗಾಡಿಗಳು ಇದೆ, ಸೊ ಐದಾರಂತೂ ಬೇಕೇ ಬೇಕಿತ್ತು. ಸೊ ಹಾಗಾಗಿ ಎಲ್ಲ ಇವಾಗಲೇ ರೆಡಿ ಮಾಡಿಟ್ರೆ ಬೆಳಗ್ಗೆಗೆ ಬೇಗ ಬೇಗ ಆಗುತ್ತೆ ಅಂತೇಳಿ ಎಲ್ಲನೂ ನೀಟಾಗಿ ರೆಡಿ ಮಾಡೋಣ ಅಂತೇಳಿ ರೆಡಿ ಮಾಡಿ ಇಟ್ಟಿರ್ತಾ ಇದ್ದೆ. ಅದ್ರ ಜೊತೆಗೇ ನನ್ನ ಮಗಳ ಬೇ favourite Bigg Boss. So Bigg Boss ನೋಡಿಕೊಂಡು ಆರಾಮಾಗಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಎಲ್ಲ ಆದಮೇಲೆ ಸೊ ಮೆಹಂದಿ ಹಾಕೊಳ್ಳೋದು ಮರ್ತಿದ್ದೆ. ಸೊ ಆರಾಮಾಗಿ ಬಿಗ್ ಬಾಸ್ ನೋಡಿಕೊಂಡು ಮೆಹಂದಿ ಹಾಕ್ಕೊಂಡು ಕೂತ್ಕೊಂಡೆ. ಜಸ್ಟ್ ನಾನೇ ಹಾಕೊಳ್ಳೋದ್ರಿಂದ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲೇ ಹಾಕೋತೀನಿ, ಏನು ತೊಂದರೆ ಇಲ್ಲ. ಇದೊಂದು ಹಾಫ್ ಆನ್ ಅವರ್ ಒಣಗಿದ್ರೆ ಸಾಕು, ನನಗೇನು ಜಾಸ್ತಿ ಟೈಮ್ ಏನು ಬೇಕು ಅಂತೇನಿಲ್ಲ. ಇಲ್ಲಾಂದರೆ ಹಾಗೆ ಕವರ್ ಕೊಟ್ಕೊಂಡು ಮಲ್ಕೊಂಡ್ರು ಬೆಳಗ್ಗೆ ಅದಕ್ಕೆ ಪೂರ್ತಿ ನೀಟಾಗಿ ರಿಮೂವ್ ಮಾಡ್ಬೋದು. ನೋಡೋಣ ನಾಳೆ ಅಷ್ಟೊತ್ತಿಗೆ ಎಷ್ಟು ಕಲರ್ ಬಂತು.